ಇವ್ ಸಾಲಿಗೆ ಹೋತಿದ್ಲ ಸುಂಬಳ ತಿನ್ನೋ ಚಟ ಇತ್ತು ಇವಂಗ ಗಪ್ ಕುಂಡ್ರತಿದ್ದಿಲ್ಲ ಇವ್ ಹೌದು ಹೌದ್ರ ಸುಂಬಳ ತಿನ್ನು ಚಟ ಇತ್ತು ಮುಂದಿನ ಬ್ಯಾಂಚಿನ ಮೇಲೆ ಕೂತಿದ್ದ ಕೂತಿದ್ರಲ್ಲ ಮಾಸ್ತರ ಹೊಳ್ಳಿ ತಿರುಗಿ ನೋಡಿದ ನೋಡಿದಾಗ ಏನಾಯ್ತು ತಂಗಿ ತಮ್ಮ ತಿನ್ಬೇಡ ಹೊಲಸ ತಿನ್ಬೇಡ ಹಂಗ ಮಾಡ್ಬೇಡ ಬೇದ ಬುದ್ಧಿ ಹೇಳಕ್ ಹೋದ್ರ ಮಾಸ್ತರ ಇವೇನ ಬೇಕಾ ಮಾತಿಗೆ மணுத்தர் மாந எடிசிற ஊர் மந்தி உணுத்தி நித்தாக எத ஏன பத இத ಆ ಅಲ್ಲಿ ಬಂದ ಅವ ಆ ಗುಡದಾಗ ಜಿಗದ ಇವ್ ಈ ಕಡೆದ ಜಿಗದ ಬಂದ ತಡಿ ತಡಿ ಆಯ್ತು ಇದ ದೇವ್ರ ಸುದ್ದಿ ಹೇಳ ಇರ್ಲಿಪ್ಪ ಈಗ ಸುದ್ದಿ ಬೇರೆ ತೊಂದರ ಹೇಳವ್ರ ತೆಂಗಿನಕಾಯಿ ಇರ್ತತಿ ಅತ್ತ ಅದಕ್ಕ ಮಣ್ಣು ಹತ್ತಂಗಿಲ್ಲ ಅತ್ತ ಅದ್ ಹಂಗ ಚಿಗಿತೈತಿ ಅತ್ತ ನೀರಿನ ಮ್ಯಾಲ ಚಿಗಿತೈತಿ ಅತ್ತ ಹೌದು ನೀವು ಎಲ್ಲರ ಮನೆಯಾಗ ಈಗ ಸದ್ಯ ದೇವ್ರ ಗುಡಿ ಅದಾವ ಒಳಗ ಜಗಲಿ ಅದಾವ ಜಗಲಿ ಮ್ಯಾಲ ತೆಂಗಿನಕಾಯಿನು ಇಟ್ಟು ಪೂಜಿ ಮಾಡ್ತೀರಿ ನೀರ್ ಹತ್ತಿ ಚಿಗಿತೈತಿ ಕಬಲಿ ಕೊಡುನು ಆ ತೆಂಗಿನಕಾಯಿ ಏನ ಹಂಗ ಚಿಗಿತಿ ತೆಳಗ್ ತೆಳಗ ಚರಿಗೆ ಅದು ಹತ್ತಂಗಿಲ್ಲ ಅದಕ್ಕ ಚರಿಗೆ ನೀರ್ ಬೇಕ ಚರಿಗೆ ಬೇಕು ಆ ಚರಿಗೆ ಆಗ ನೀರ್ ಬೇಕು ಆಮೇಲೆ ತೆಂಗಿನಕಾಯಿ ಚಿಗಿತೈತಿ ಹಂಗ ಮೊದಲು ನಾ ಬೇಕು ಈ ಶರೀರ ಅನ್ನುವಂಥ ಚೆರಗಿಬೇಕು ಶರೀರ ಅನ್ನುವಂಥ ಚೆರ್ಗಿಬೇಕು ರಕ್ತ ಅನ್ನುವಂಥ ನೀರು ಬೇಕು ಒಳಗೆ ಇದೆಲ್ಲ ಮಿಕ್ಸ್ ಆದಾಗನ ನಿನ್ನ ಜೀವಾತ್ಮ ಬಂದು ಒಳ ಕೂತು ಯಾರು ಮಾಡಿದ್ರೆ ಅಪ್ಪನ ಗಂಟು ಬಡಿಲಕತ್ತದ ನೀ ಹ್ಯಾಂಗೆ ಇವ್ ನಮ್ಮ ಮೌಲಾಕಕ್ಕೆ ಮಾಡೋದಾಗದು ಬೇರೆ ಹಿಡದೈತಿಪ್ಪ ನಡಿಲ್ರಿ ಸಣ್ಣಗೆ ಜರ ಇಲ್ಲ ನೆತ ಕೇರ್ತಾನೆ ಹೇಳಿದ ಮೂರು ಮಂದಿ ಜನ ಮಸಬಿನಾಳ ಊರೈತಿ ನನ್ನ ಥಾಳು ಹತ್ರ ಕಾಲದ ಜ್ಞಾನದಾನ ಮೈಭೂಷರಣ ಹತ್ರ ಕಾಲದ ಜ್ಞಾನದಾನ ಮೈಭೂಷ ಆಶ್ರಯ ಆದವರ ಜಿಯಾಗಿಯಾಗುವಂತ ಕಲಾವಿದರಿಗೆ ಆಶ್ರಯ ಆದವರು ಮೂರು ಮಂದಿ ಗಾದೆಯಾದವರು ಜಿಯಾಗಿಯ

ಅದಕ್ಕ ಏನ್ ಕೇಳಕತಾರಪ್ಪ ಅಂದ್ರ ನೀ ಮೂರ್ ಮಂದಿ ನಿತ್ ಅನ್ನೋದು ಕೇಳತ್ತಾರು ಅವ್ರ ಅನೂ ತಪ್ಪ ಅಲ್ಲ ಕರೆಕ್ಟ್ ಆತನಕಿರುದ್ ಹಬ್ಬ ಅದು ಒಂದೈತಿ ತಮ್ಮ ದೀಪಾವಳಿ ಹೆಣ್ಮಕ್ಳದ್ ಹ ಲಕ್ಷ್ಮಿ ಪೂಜಾ ಅದು ಹೆಣ್ಣಿಂದ ನಾಗರ ಪಂಚಮಿ ಹೆಣ್ಣಿಂದ ಎಲ್ಲಾ ಹೆಣ್ಣಿಂದ ಇರ್ತೈತಿ ಹೋಳಿ ಹುಣಿ ಒಂದ ಇವನ್ ಇರ್ತೈತಿ ಹೊಯ್ಕೊಳದ ಜಾತ್ರೆ ಆ ಅದ್ ಹೊಯ್ಕೊಳದ ಒಂದ್ ಅವ್ನ್ ಐತಿ ನಟ್ಲೆ ಜಾತ್ರೆ ಹೊಯ್ಕೊಳಕ್ ಮಂದಿ ಹಂಗೇನು ಮಾಡ್ಬೇಡ್ರ ನಿಮ್ಮ ಜಾತ್ರೆ ಐತಿ ಕೇಳತ್ತೀವಿ ಅವ್ ಮಾಡೋದಾಗದ್ ಐತಿ ನಮ್ಮ ಅವಲ ಕಕ್ಕ ಮಾಡೋದಾಗದ ಹೆಂಗ ಇವನಂತ ಸಾಲಿ ಕಲ್ಯಾಕ್ ಹೋತಿದ್ಯಪ್ಪ ಅವ್ ಮಾಡೋದಾಗದ ಹೆಂಗ ಹೌದು ಮೌಲ ಕಕ್ಕನಂತ ಸಾಲಿ ಕಲಿಲಾಕ್ ಹೋತಿದ್ದ ಅವಾಗ ಸಾಲಾಗ ಮುಂದಿನ ಬ್ಯಾಂಕ್ ಸಿನಿಮಾಗ ಇವನ ಕೂತಿದ್ದ ಮೌಲ ಕೂತಿದ್ದ ಸಾಲಿ ಮಾಸ್ತರ್ ಸಾಲಿ ಶಿಕ್ಷಣ ಕಲಿಸ್ತಿದ್ದ ಹೌದು ನಮ್ಮ ಮೌಲ ಕಾಕನ ಚಟಾಚಾರ ಸುಮಾರಿ ಇತ್ತ ಹೆಂಗಿತ್ತು ಇವ್ ಸಾಲಿಗೆ ಹೋತಿದ್ಲ ಸುಮ್ಳ ತಿನ್ನು ಚಟ ಇತ್ತಿ ಗಪ್ಕೊಂಡಿರ್ತಿದ್ದಿ ನೀವು ಹೌದು ಹೌದ್ರಲ್ಲ ಸುಮ್ಳ ತಿನ್ನು ಚಟ ಇತ್ತು ಮುಂದಿನ ಬ್ಯಾಚಿನ ಮೇಲೆ ಕೂತಿದ್ದ ಕುತಿದ್ರಲ್ಲ ಮಾಸ್ತಾರ ಹೊಳ್ಳಿ ತಿರುಗಿ ನೋಡಿದ ನೋಡ್ದಾಗ ತಂಗಿ ತಮ್ಮ ತಿನ್ನಬ್ಯಾಡೊ ಅಪ್ಪ ಬ್ಯಾಡ ಮೌಲ ಹೊಲಸ ತಿನ್ನಬ್ಯಾಡ ಹಂಗೆ ಮಾಡಬೇಡ ಭೇದ ಬುದ್ಧಿ ಹೇಳಕ್ಕೆ ಹೋದ್ರೆ ಮಾಸ್ತಾರ ಇವೇನನ ಬೇಕಾ ಮಾತಿಗೆ ಏನು ಇವೇನು ಅಪ್ಪ ಮಾಸ್ತಾರ ತಾನು ತಿನ್ನವಲ್ಲ ನನಗೂ ತಿನ್ನು ಬಿಡವಲ್ಲ ಇಂತ ಕೆಲಸ ಮಾಡಬೇಡ ಮೌಲ ತನ ಕೈ ನೋಡು ಕಾ ಇದು ಗೀಗಿ ಪದ ಗೀಗಿ ಪದ ಇದರ ಅರ್ಥ ಏನು ಶಿವಶಕ್ತಿ ವಾಕ್ವಾದ ಹೌದಲ್ಲ ನಿನ್ನ ಸಂಬಾನದಿಂದ ಏನನಾಗಿ ತಿನಿ ಬೆಳವಣಿಗೆ ಮಾಡಬೇಕಾಗಿದೆ ಪರಮಾತ್ಮ ಬೇಡದವರಿಗೆ ಅನ್ನ ಹಾಕತ ಅಂತ ಹೇಳ್ತಿ ಹೌದು ನಿನಗೆ ಬರೆ ಕೇವಲ ಒಂದೆ ಕೇಳಿನೇ ನಿನ್ನ ಜೀವಾತ್ಮ ಏನು ನನ್ನ ಇತ್ಯೋ ನನ್ನ ಬಿಟ್ಟು ಹೊರಗೆ ಇತ್ಯೋ ಅಂತ ಕೇಳಿನೇ ಅದು ಅಲ್ಲೇ ಗೊತ್ತಿಲ್ಲ ಅವರಿಗೆ ಬಾಪಾ ಅವನ दगದ ಹೆಂಗಾ ಬರೆ ಇದೆ ಬೆಕ್ಕಿನಗತಲೇ ನೆಲಕ್ಕೆ ಅದರದು ಹೊರಗೆ ಇಡದು ಮಚ್ಚಿ ಹೋಗಿ ಬಿಡೋದು ಮಚ್ಚಿ ಹೋಗಿ ಬಿಡೋದು ಮಾಡಿ ಹೇಳಾ ಜೀವಾತ್ಮ ನೋಡಪ್ಪ ಮೌಲಕಕ್ಕ ನನ್ನ ಒಳಗ ನಿನ್ನ ಒಳಗ ನಾ ಇಲ್ಲ ನನ್ನ ಕೈಯಾನ ಬಾಡಿಗೆ ಎತ್ತು ನೀನು ಬರ್ಬೇಕಾದ್ರೂ ಹೇಳಿ ಬಂದಿಲ್ಲ ಹೋಗ್ಬೇಕಾದ್ರೂ ಹೇಳಿ ಹೋಗಿಲ್ಲ ನನ್ನ ಗ್ಯಾರಂಟಿ ನನಗಿಲ್ಲ ಎಲ್ಲಿ ಶಾಶ್ವತ ದಿನ ಹೇಳ ನಾನು ಬಿಟ್ಟು ನೀ ಎಲ್ರ ಕಡಿಯಾಕ ನಿಂತ ಕೆಲಸ ಮಾಡಿ ಅನ ಅದಕ್ಕೆ ಏನು ಕೇಳ್ಬೇಕಾಗೈತಿ ಶಾನೆ ಬಾಳದ ಅಧ್ಯಾತ್ಮಿಕ ಅವರು ಭೀ ಅದ ಅಧ್ಯಾತ್ಮಿಕನ ಹೇಳ ಜೀವಾತ್ಮ ಅಂದ್ರ ಗಂಡು ಜೀವಾತ್ಮ ಹೆಚ್ಚಿಂದ ಜೀವಾತ್ಮ ಅಂದ್ರ ದೊಡ್ಡ ಮತ್ ಹೇಳಿ ಅದರ ಬದಲ ಕೇಳಬೇಕಾಗಿ ಮೊದಲ ಪ್ರಾಣ ಯಾವಲ್ಲಿ ಏ ಕೇಳತೀನಿ ಎದ್ರ ತಾಳ ನೀ ಹೇಳಿ ಹೋಗ ಜಳ ಜಾ ಪಿಂಡ ಮೂಡಿತು ಪ್ರಾಣ ಬಂತು ಯಾವುದ್ರೊಳಗ ಬಂದ ಜೀವ ಶೇರಿ ಏ ತಗದ ನನಗೆ ತೀಳ ಸಣ್ಣ ಈ ದೇಹದೊಳಗೆ ತೋರ್ಸಣ್ಣ ட்பா ಪಿಂಡ ಮೂಡುವುದು ಆಮೇಲೆ ಜೀವ ಕೂಡುವುದು ಇದರೊಳಗ ಹಿರಿದು ಯಾವ ಪದಗಳ ಪದ್ಯದೊಳಗೆ ಏನು ಬರಲೈತಿ ಮಾತು ಏನಂತ ತಂಗಿ ಮೊದಲ ಪ್ರಾಣ ಯಾವಲ್ಲಿ ಹುಟ್ಟೈತಿ ಈಗ ಔರ ಅಲ್ಲಿ ಹುಟ್ಟರು ಇವ ಇಲ್ಲಿ ಹುಟ್ಟರು ಇದೆಲ್ಲರೂ ಹೇಳ್ತಾರೆ ಹೇಳ್ತಾರೆ ಯಾಕಂದ್ರೆ ದೊಡ್ಡ ದೊಡ್ಡ ಸಾಹಿತ್ಯಗಾರ ಸತ್ಪುರುಷರ ಶಾನ್ಯಾರ ಯೋಗಿ ಋಷಿಗಳ ಹೌದು ಬರ್ದಿಟ್ಟರು ಇಟ್ಟಾರಲ್ಲ ಔರ ಅಲ್ಲಿ ಹುಟ್ಟ್ರು ಇಲ್ಲಿ ಹುಟ್ಟ್ರು ಹೀಳಕ ಬರ್ತದ ಹೌದು ಅದು ನನಗೆ ಬೇಕಾಗಿಲ್ಲ ಈ ಜೀವಾತ್ಮಕ ಜನನ ಆಗಬೇಕಾದ್ರೆ ಪ್ರಥಮದೊಳಗ ಜೀವಾತ್ಮ ಇತ್ತು ಯಾವಲ್ಲಿ ಈಗ ನಮ್ಮ ಎಲ್ಲಪ್ಪ ಜನ ತಡಿ ಕಟ್ಟ್ಯಾರು ಹದಿನಾಲ್ಕು ವರ್ಷದ ಹಿಂದೆ ಅಡಕಿ ಮಾಡ್ಲತ್ತಿನಿ ಮೊದಲ ತಡಿ ಇತ್ತು ಇದ್ರದ್ದು ಹೆಂಗ್ ಹೇಳತ್ತಿಲ್ಲ ಪ್ರಥಮದೊಳಗ ನಿನ್ನ ಜೀವಾತ್ಮ ಇತ್ತು ಯಾವಲ್ಲಿ ಏನ ಕಾರಿತ್ತು ಏನ ಕೆಂಪ್ ಇತ್ತು ಯಾವ ಕಂಡೈತಿ ಐತಿ ಏನು ಉಣಸೈತಿ ಐತಿ ಯಾವ ಬಂದ ಪ್ರಥಮದೊಳಗ ಭೇಟಿ ಆಗೈತಿ ನಾ ಇಲ್ಲಿ ಅದನ್ನ ನನ್ನ ಬಿಟ್ಟು ಆಗಬೇಕು ಕೆಲಸ ಹೌದಾ ಹೌದಲ್ಲ ಕಳಸ ಇವತ್ತು ಈ શરીર ಅನ್ನುವಂತ ಹೆಣ್ಣು ಬಿಟ್ಟು ಕಡೆಯಕ ಆಗಿರಬೇಕು ಆಗೋದಿಲ್ಲ ಅಂಗ ಯಾಕಂದ್ರೆ ತಮ್ಮ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ ಸ್ವರೂಪ ಐತಿ ಅವರೊಂದು ಮಾತು ಹೇಳ್ರಿ ಎಷ್ಟು ಚಂದ ಹೆಂಗ್ರಿ ಇದು ಕರೆಂಟ್ ಅಂದ್ರೆ ಒಂದಿಟ್ಟುಕೊಂಡ ರಾತ್ರಿ ಇದ್ದಾಗುತ್ತೆ ಸುಮನ ಹಾ ಇಲ್ಲೇ ಕರೆಂಟ್ ಅಂದ್ರೆ ಇಟ್ಕೊಂಡ್ರೆ ಅಂದಿದ್ದಂಗ ಹೌದಾ ಹ್ಯಾಂಡ್ ತಂದ್ರ ಮಧು ಹ್ಯಾಂಡ್ ತಂದ್ರ ಹೆಂಗ ಚುಮಣೆ ಇದ್ದಂಗ ಗ್ಯಾಸ್ ಅಂದ್ರೆ ಬಿಡಿಕೆ ಹಾಕ್ತೀರಿ ಉಡಿಕೆ ಕಿದ್ದಂಗ ಹೌದಾ ನನ್ನ ಬಿಡಿಕೆ ನೀ ಮಾಡ್ಕೋ ಹೊಳೆ ಬಿಡಿಕೆ ಕಿಂದ್ರೆ ಹಾಕು ಇಲ್ಲ ಅಂದಿಲ್ಲ ಕರೆ ಬರ್ಬೇಕ ನೀ ಅಕಿತಿ ಯಾಕನ ಮತ್ತೆ ಬರಬೇಕು ಇಲ್ಲಿ ಬಯರಂಗದೊಳಗೆ ಈ ಆಂತರಂಗದೊಳಗೆ ಹಂಗ ಶರೀರ ಕರೆ ಹೇಳಿ ನೀನಾಗೆ ನೀನಗೆ ಹೊಕ್ಕದಿ ನೀ ಬೇಕು ನನ್ನ ಶರೀರ ಬಂದಿಲ್ಲ ಇಲ್ಲ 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 ಸಾಧ್ಯವಿಲ್ಲ ಜೀವಾತ್ಮ ಬೇಕತ್ತ ನಾ ಏನರ ಬಂದ ನೀನು ಇಲ್ಲ ನೀನಾಗೆ ಬಂದು ನನ್ನ ಒಳಗೆ ಮೆಟ್ಟಿ ಮಾಡೀರಿ ಮಾಡಲ್ಲ ಯಾಕ ಮಾಡಿರೋ ಕರ್ಮ ಕಳ್ಕೊಲಾಕ ಆ ಬೈ ಇದು ಅಂತರಂಗದ ಅನಸ್ತೈತಿ ಇನ್ನು ಬಹಿರಂಗದಾಗು ಆದರೂ ಹಂಗೆ ಹೆಂಗೆ ಹುಡುಗಿ ಇದ್ದಲ್ಲಿ ಹುಡುಗ ಬರಬೇಕು ಹೌದು ಹುಡುಗ ಇದ್ದಲ್ಲಿ ಹುಡುಗಿ ಹೋಗ್ಯಾತೇನು ಇಲ್ಲ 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 ಅದು ಹೆಂಗ್ರಿ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ಕೊನ್ನಿಗದ್ಕಿತ ಕೊನ್ನಿ ಆಯ್ ಕ್ವಾಯಿ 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 ಮಾಡ್ಕೊತ ನೀ ಬಂದಿ ಬಹಿರಂಗದೊಳಗಾದ್ರು ನಾ ಬೇಕತ್ತ ನೀ ಬಂದದಿ ಅಂತರಂಗದೊಳಗಾದ್ರು ನನಗೆ ಶರೀರ ಅನ್ನುವಂತ ಹ್ಯಾಣತಿ ಬೇಕತ್ತ ನೀನಾಗೆ ನನ್ನ ತಕ ಬಂದಿ ಕರೆ ನಾನಾಗೆ ನಿನ್ನ ಬಂದಿಲ್ಲ ಇಟ್ಟ ಮಾತ್ರ ಕೈ ಎತ್ತ ಹೇಳುತ್ತ ನಿನಗ ನಾನಾಗೆ ಬಂದಿಲ್ಲ ನಿನ್ನ ಹತ್ಯಾಕ ನಿನಗ ಕೊಳೆ ಮಿ ಬಿದ್ದ ನೀನಾಗೆ ಬಂದಿ ನಮ್ ಹತ್ಯಾಕ ಮನಿ ಬೇಕಲ್ಲ ಮೊದಲ ಶರೀರ ಅನ್ನುವಂತ ಮನಿ ಆಮ್ಯಾಲ ಗಂಡ ಹಾಡವ್ ಧನಿ ಎಲ್ಲಿ ಐತಿ ಹೊನಿ ಕರಿ ಕ್ವಾಣಿ ಎಲ್ಲಿ ಐತಿ ದುರ್ಗವನ್ ಮುಂದ್ ಹಲಾಲ ಅದಿತ್ತ ಹೊತ್ತ ಮುಡ್ಗು ತಕ್ಕ ಶಿವನಿಗೆ ಊರಾಗ ಮೂರು ಮಂದಿಗೆ ನೀನು ಊರ ಅಳ್ಯ ಶಿವ್ನಿಗೆ ಊರ ನಾ ಮಗಳ ಇವತ್ತ ನಾನ್ ಚಂದಂಗಿ ಇದ್ರ ಕುರ್ಚಿಯದ ಮೇಲೆ ಕುಣಿಸ್ತಾರೆ ಮಗಳು ಚಲೋ ಇರ್ಬೇಕ ಮಗಳ ಕೂದ ಕ್ವಾಂಕ ಆ ಕುರ್ಚಿಯದ ಕಾಲು ಊರ್ಪಾಟಿ ಕೈಯಾಗ ಬರ್ತಾವ ತಿಳುವಳಿಕಿ ತಿಳಿಯಾಗಿ ಊರಳೆ ನಿನಗೊಂದ್ ಹೆಸರು ಐತೆ ತಿಳಿದಿಲಿನ ಅದಕ್ಕೆ ಈಗ ಏನ್ ಹೇಳಿ ಹುಡುಗ ಹುಡುಗಿಗೆ ಲಗ್ನ ಆಗ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯಾರ್ಬೇಕಲ್ರಿ ನಿನ್ನಂತೇನೋ ಬಡ್ದು ನಾವು ಹುಡುಗ ಹುಡುಗಿ ಲಗ್ನ ನಾಲ್ಕು ಮಂದಿ ಹಿರಿಯಾರ್ ಬೇಕಾರೀಕ ಬೇಕು ತಿಂಗಳು ಚಲೋ ಬೇಕು ಈ ಸಾಕರ ಪುಡ ಹಾಕಬೇಕ ಆಕಿ ಹೆಣ್ಣು ನೋಡ್ಬೇಕಾದ್ರೆ ನಾಲ್ಕು ಮಂದಿ ಹೋಗಬೇಕು ಹೋಗ್ಬೇಕಾಗ ಹಂಗ ಈ ಶರೀರಂತ ಹೆಣ್ತಿನ್ ನೋಡ್ಲಾಕ್ ಬರ್ಬೇಕಾದ್ರೆ ನಿನ್ನ ಜೀವಾತ್ಮ ನಾಲ್ಕು ಮಂದಿನ ಯಾರ್ಯಾರನ್ನ ಕರ್ಕೊಂಡು ಬಂದಿದಿ ಕೀತಾಕಿಂಗ್ ಹಿಡಿನೋ ಆಟ ಹತ್ देहाँती जी